ಇಂಡಿಯಾದಲ್ಲಿ ಇದ್ದಾಗ ಒಬ್ರಿಗೊಂದು ಧರ್ಮ, ಇನ್ನೊಬ್ರಿಗೊಂದು ಧರ್ಮ ನಡೀತಾ ಇದೆ, ಏನು ಮಾಡೋಕ್ಕಾಗಲ್ಲ. <laughs> ನಿಮ್ಗೆ ಬೇಕು ಅಂದರೆ ಹೆಂಗೆ ಬೇಕಾದ್ರೆ ಮಾಡ್ಕೋಬೋದು.
ಸರ್ ಒಂದೇ ಸರ್ ಒಂದೇ ನಿಮಿಷ ಸರ್, ಸರ್ ಒಂದೇ ನಿಮಿಷ ಸರ್.
ಹಾಂ ಹ್ಞೂ
ಆ್ಯಕ್ಚುಲಿ ನಾನು ಎಲ್ಲರದ್ದು ನೋಡ್ತಾ ಇದ್ದೀನಿ ಸರ್ ಟಿ ವಿಯಲ್ಲಿ. ನಾನು ನಿಮ್ಮದು ಆ್ಯಕ್ಚುಲಿ ಒಂದು ಸಿಕ್ಸ್ ಇಯರ್ಸಿಂದ ಫಾಲೋ ಅಪ್ ಮಾಡ್ತಾನೆ ಇದ್ದೀನಿ ಸರ್.
ಹಾಂ
ನೀವು ಆ್ಯಕ್ಚುಲಿ ಎಲ್ಲರಿಗೂ ಒಂದು ಹುಮ್ಮಸ್ ಕೊಡ್ತೀರಾ ಸರ್, ಇರೋದು ಹಿಂಗೆ ಹಿಂಗೆ ನಡೀರಿ, ಹಿಂಗಿರಿ, ಹಿಂಗೆ ಚೆನ್ನಾಗಿರುತ್ತೆ, ಹಿಂಗೆ ಟೈಮ್ ಚೆನ್ನಾಗಿಲ್ಲ ಅಂದರೆ ಹಿಂಗೆ ಇರ್ತೀರಾ ಅಂತ ನಾನು ನಿಮ್ಮ ಅಬ್ಸರ್ವ್ ಮಾಡಿ ಮಾಡಿ ನಾನು ಅದು ಅನ್ವಯಿಸ್ಕೋತಾ ಇದ್ದೀನಿ ಸರ್.
ಹ್ಞೂ
ನಾನು ನಿಮ್ಮ ಕ್ಲಾಸ್ಗೆ ನಾನು ಬೆಳಗ್ಗೆ ಹೋದರೆ ನೈಟ್ ಹನ್ನೊಂದು ಗಂಟೆಗೆ ಬರೋದ್ರಿಂದ ಅಟೆಂಡ್ ಮಾಡೋಕ್ಕಾಗ್ತಾ ಇಲ್ಲ. ಪ್ರೀ ಕ್ಲಾಸಲ್ಲೂ ಬಂದೆ, ಬಟ್ ನೀವು ನಿಮ್ಗಂತೂ ನಾನು ಫ್ಯಾನ್ ಆಗಿ ಹೋಗಿದ್ದೀನಿ ಸರ್.
ಹ್ಞೂ
ನಿಮ್ಮ ಇದಕ್ಕೂ ನಾನು ಒಂದ್ಸಲ ಕೈಲಾಸ ಯಂತ್ರ ತಗೊಳಕ್ ಬಂದೆ, ನಿಮ್ಮನ್ನ ನೋಡಿದೆ, ಆ್ಯಕ್ಚುಲಿ ತುಂಬ ಇಷ್ಟ ಆಗೋಗಿದೆ sir.
ಹ್ಞೂ
Thank you sir.
Love ಆಗಿಬಿಟ್ಟಿದೆ. <laughs> ಓಕೆ ಸರ್, ದೇವ್ರು ಒಳ್ಳೇದು ಮಾಡಲಿ.
ಅಲ್ಲ ಸರ್, ನೀವು ಒಂಥರ ಫ್ರ್ಯಾಂಕ್ ಆಗಿ ಒಳ್ಳೇದು ಹೇಳ್ತೀರಾ ಸರ್, ಅದಕ್ಕೆ ಸರ್.
ಹ್ಞೂ ಮದುವೆ ಜೀವನದ ಬಿಟ್ಟು ಜೀವನದಲ್ಲಿ ನಿಮ್ಗೆ ಏನು ಖುಷಿ ಕೊಡುತ್ತೋ ಅದನ್ನೇ ಜಾಸ್ತಿ ಮಾಡ್ತಾ ಹೋಗಿ. ಎಲ್ಲ ಒಂದೊಂದು ಹಣೆ ಬರ ಇದ್ದಾಗ ಯಾವ್ದು ಇಲ್ವೋ ಅದ್ರ ಬಗ್ಗೆ ಗಮನ ಜಾಸ್ತಿ. ಯಾಕೆಂದರೆ ಯಾವಾಗಲೂ ನೊಣ ಥರ ನಮ್ಮ ಜೀವನ. ಸುಂದರವಾಗಿರ್ತಕ್ಕಂಥ ದೇಹ ಬಿಟ್ಬಿಟ್ಟು ಗಾಯದ ಮೇಲೇ ನೊಣ ಕೂತ್ಕೊಳ್ಳುತ್ತೆ. ಸೊ ನಮ್ಮ ಮನಸ್ಸು ಹಂಗೇನೆ ಗಾಯದ ಮೇಲೇ ಕೂತ್ಕೊಳ್ಳುತ್ತೆ. ಗಾಯನ ಸೈಡ್ಗಿಟ್ಟು ಬೇರೆ ಸುಂದರವಾಗಿರ್ತಕ್ಕಂಥ ದೇಹದಲ್ಲಿರ್ತಕ್ಕಂಥ ಭಾಗವನ್ನು ನಾವು ನೋಡಬೇಕು ಅಂತಂದರೆ ಅದು ಯಾವ ಕ್ಷೇತ್ರದಲ್ಲಿ ನಾವು ಚೆನ್ನಾಗಿದ್ದೀವೋ ಅದನ್ನು ನೋಡ್ತಾ ಇದ್ದರೆ ಚೆನ್ನಾಗೇ ಇರುತ್ತೆ. ಈಗೇನು ನನಗೇನು ಬೇಜಾರಿಲ್ವಾ, ನನಗೇನು ನೋವಿಲ್ವಾ, ಗುರುಗಳಿಗೇನು ನೋವಿಲ್ಲ ಅನ್ಕೊಳ್ತಾರೆ ಜನ. ಹಂಗೆ ಅದನ್ನು ತೋರಿಸ್ಕೋಬಾರ್ದು, ಮುಂದಕ್ಕೆ ಹೋಗ್ತಾ ಇರಬೇಕು.
ಎಲ್ರಿಗೂ ಇರುತ್ತೆ ಮನುಷ್ಯರು ಅಂದಮೇಲೆ. ಹೌದು,
ಇರೋದು ಇವತ್ತಿದ್ದು ನಾಳೆ ಹೋಗೋ ದೇಹ, ಒಂದು ತಿಳ್ಕೊಳ್ಳಿ ಎಲ್ಲರೂ, ಇವತ್ತಿದ್ದು ನಾಳೆ ಹೋಗೋ ದೇಹ. ಅತಿರೇಕದಲ್ಲಿ ಅವ್ರಿಗೆ ಮದುವೆ ಆಗಿಲ್ಲ, ಅತಿರೇಕದಲ್ಲಿ ಮಗಳ ಮದುವೆ ಆಗಿಲ್ಲ, ಅಯ್ಯೋ ಅವ್ರು ಉದ್ಧಾರ ಆಗಿಲ್ಲ, ಅವ್ರ ಕೆಲಸ ಸಿಕ್ಕಿಲ್ಲ. ಯಾರೋ ಒಬ್ಬರು ಫೋನ್ ಮಾಡಿ ಇಪ್ಪತ್ತೈದು ವರ್ಷ ಕೆಲಸ ಇವತ್ತೆಲ್ಲ ನಾಳೆ ಸಿಗ್ತದೆ, ಸ್ವಲ್ಪ ಸ್ಲೋ ಇರ್ತದೆ, ಟ್ರೈನ್ ಮಾಡ್ಕೋ, ಏನು ಏನು ಲ್ಯಾಕ್ ಆಗ್ತಾಯಿದೆ, ಇಂಟರ್ವ್ಯೂ ಯಾಕೆ ಚೆನ್ನಾಗಿ ಮಾಡ್ತಾಯಿಲ್ಲ, ಅದ್ರ ಬಗ್ಗೆ ಹೋಗಬೇಕು. ಜಾತಕ ಯಾವತ್ತೂ ಇದು ಮಾಡಲ್ಲ, ಗ್ರಹಗಳು ಆಪರ್ಚುನಿಟೀಸ್ ಕೊಡ್ತವೆ, ಸ್ಕಿಲ್ಸ್ನ ನಾವು ಡೆವಲಪ್ ಮಾಡ್ಕೋಬೇಕು. ಅರ್ಥ ಆಯ್ತಲ್ಲ? ಸ್ಕಿಲ್ಸ್ ನಮ್ಮದು. ಇವಾಗ ಫಾರ್ ಎಕ್ಸಾಂಪಲ್ ಗ್ಯಾರಂಟಿ ನ್ಯೂಸ್ಗೆ ಇಂಟರ್ವ್ಯೂ ಬರ್ತೀರಾ, ಇಂಟರ್ವ್ಯೂ ಹಾಕಿರೋದು ದೇವರು, ಇಂಟರ್ವ್ಯೂನ ಪಾಸ್ ಮಾಡೋದು ನಿಮ್ಮ ಸ್ಕಿಲ್ಲು, ನಿಮ್ಮ skill.
ನಮಗೆ ಬಿಟ್ಟಿದ್ದು. ಹೌದು,
So develop skill. Opportunities ಬರ್ತಾ ಇಲ್ಲ ಅಂತಂದರೆ ಅದಕ್ಕೆ ಗ್ರಹಗತಿಗಳ ಒಂದು ಇದು ಮಾಡ್ಕೋಬೋದು, ಏನಾದ್ರು ಪರಿಹಾರ ಮಾಡ್ಕೋಬೋದು. ಆಪರ್ಚುನಿಟೀಸ್ ಬಂದು ನಿಮ್ಗೆ ಸಿಗ್ತಾ ಇಲ್ಲ ಅಂತಂದರೆ there is lack of your skills. Skills has to be developed. Only skill, ಆ್ಯಟಿಟ್ಯೂಡ್ನ change ಮಾಡೋಕ್ಕಲ್ಲ, ಸ್ಕಿಲ್ಸ್ ಮಾತ್ರ ಚೇಂಜ್ ಮಾಡ್ಬೋದು. ಓಕೆ,
ಓಕೆ. jyotishya ಶಾಸ್ತ್ರದ ಕ್ಲಾಸಸ್ಸಲ್ಲಿ ನೀವು ಏನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿದೆ, ನೋಡ್ಕೊಂಡು ಬನ್ನಿ.
ಎಲ್ಲರಿಗೂ ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ nakshatra nadi jyotishya ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ pandit dinesh guruji ಅವರು ಕಲಿಸಿಕೊಡುವ ವಿಚಾರಗಳೆಂದರೆ ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, ನಾಲ್ಕು ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಸ್ಥಾನ, ರಾಶಿಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ ನೂರ ಎಂಟು ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನಗಳಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಲ್ಲಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪ ನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಮುಖೇನ ಇನ್ನೂರ ನಲವತ್ತೊಂಬತ್ತು ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶಾ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣದಲ್ಲಿ ಆಯ್ದುಕೊಳ್ಳಬಹುದಾದ ಕೋರ್ಸ್, ಪಡೆಯಬಹುದಾದ ಶೇಕಡವಾರು ಯಶಸ್ಸು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ವ್ಯವಹಾರದಲ್ಲಿ ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ವಿಚ್ಛೇದನ, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿನ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರ. ಎಲ್ಲರಿಗೂ ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ nakshatra nadi jyotishya ತರಗತಿಗಳಿಗೆ ಸುಸ್ವಾಗತ. ಈ